ಕರ್ನಾಟಕ ರಾಜ್ಯ ನಗರಪಾಲಿಕೆ, ನಗರಸಭೆ, ಪುರಸಭೆಗಳ ಪೌರ ಕಾರ್ಮಿಕರ ಮಹಾಸಂಘ ಬೆಂಗಳೂರು ಇವರ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರ ಸಹಯೋಗದೊಂದಿಗೆ ಆಯೋಜಿಸಲಾಗಿರುವ 25ನೇ ವಾರ್ಷಿಕೋತ್ಸವದ ಬೆಳ್ಳಿ ಮಹೋತ್ಸವದ ಅಂಗವಾಗಿ ಪೌರ ಕಾರ್ಮಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಮತ್ತು ಬೃಹತ್ ಸಮಾವೇಶ ಹಾಗೂ ರಾಜ್ಯ ಸರ್ಕಾರದ ಸಚಿವ ಸಂಪುಟದ ಸಚಿವರಿಗೆ ಅಭಿನಂದನಾ ಸಮಾರಂಭ ನೆರವೇರಿತು. ಅದೇ ಸಂದರ್ಭದಲ್ಲಿ ಮಾತನಾಡಿ, ಮೇ 1ರ ಕಾರ್ಮಿಕ ದಿನಾಚರಣೆದಂದು ಪೌರ ಕಾರ್ಮಿಕರ ಸೇವೆ ಕಾಯಂಗೊಳಿಸಲಾಗುವುದು ಎಂದು ಮುಖ್ಯಮಂತ್ರಿಗಳು ಮಹತ್ವದ ಘೋಷಣೆ ಮಾಡಿದರು. ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಲಿ, ಪೌರ ಕಾರ್ಮಿಕರಾಗಲಿ, ಎಲ್ಲಾ ಸೇವೆಗಳು ಪವಿತ್ರವೇ. ವಾಹನ ಚಾಲಕರು ಕಾಯಂಗೊಳಿಸಲಾಗುವುದು, ನಗದು ರಹಿತ ಆರೋಗ್ಯ ಕಾರ್ಡ್ ವಿತರಿಸಲಾಗುವುದು ಎಂದು, ಪ್ರತಿ ವರ್ಷ 1,000 ಪೌರ ಕಾರ್ಮಿಕರನ್ನು ವಿದೇಶ ಪ್ರವಾಸಕ್ಕೆ ಕಳಿಸಲಾಗುವುದು ಎಂದು ಹೇಳಿದರು. ಪೌರ ಕಾರ್ಮಿಕರ ಸಮುದಾಯವು ವಿಶ್ವ ಪ್ರಜ್ಞೆ ಬೆಳೆಸಬೇಕೆಂದು ಸಿಎಂ ಕರೆ ನೀಡಿದರು.
ಕರ್ನಾಟಕ ರಾಜ್ಯದ ನಗರಪಾಲಿಕೆ ಪುರಸಭೆಗಳ ಮಹಾಸಂಘದ 25 ವರ್ಷದ ವಾರ್ಷಿಕ ಉತ್ಸವ ಅಂಗವಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಣ್ಣವರು ಭಾಗವಹಿಸಿದರು ಹಾಗೂ ಮತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿಯಾದ DK Shivakumar ಸಾಹೇಬರು ಭಾಗವಹಿಸಿ ಹಾಗೆ ಇವತ್ತು ನಮ್ಮದು 25 ವರ್ಷದ ವಾರ್ಷಿಕ ಉತ್ಸವ ಆಗಿ ಹಲವಾರು ಕಾರ್ಯಕ್ರಮವನ್ನು ನಾವು ಹೋರಾಟ ಮಾಡಿ, ಹೋರಾಟದ 1917ರಲ್ಲಿ ಬಣ್ಣಪ್ಪ ಪಾರ್ಕ್ನಲ್ಲಿ ಸುಮಾರು 15,000 ಪೌರ ಕಾರ್ಮಿಕರ ಹೋರಾಟದ ಎಲ್ಲ ಪರವಾಗಿ ಹೋರಾಟ ಮಾಡತಕ್ಕಂಥ ಸನ್ಮಾನ್ಯ ಶ್ರೀ ಅಂದಿನ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದರು. ಅವತ್ತು ನಮಗೆ ನೇರ ವೇತನ ಮಾಡಿದ್ರು ಸೀದಾ. ಮತ್ತು ಇವತ್ತು ನಾವು ಫ್ರೀಡಂ ಪಾರ್ಕಲ್ಲಿ ಸುಮಾರು 4 ದಿನ ಸತತವಾಗಿ ಹೋರಾಟ ಮಾಡಿ, ಅಹೋರಾತ್ರಿ ಹೋರಾಟ ಮಾಡಿದ ಫಲವಾಗಿ ಇವತ್ತು ನಮಗೆ ಕಾಯಂ ಮೇ 1 ಎಲ್ಲರಿಗೂ 2600 ಜನಕ್ಕೆ ಕಾಯಂ ಪತ್ರವನ್ನು ಕೊಡ್ತೀನಿ ಅಂತ ನಮ್ಮ ಸಿದ್ದರಾಮಣ್ಣವರು, ಕರ್ನಾಟಕದ ಮುಖ್ಯಮಂತ್ರಿಯವರು ಸಿದ್ದರಾಮಣ್ಣವರು ನಮಗೆ ಘೋಷಣೆ ಮಾಡಿದ್ದಾರೆ. 1ನೇ ತಾರೀಕು ಕರ್ನಾಟಕದ ಕಾರ್ಮಿಕ ದಿನಾಚರಣೆ 1ನೇ ತಾರೀಕು, ಆ ದಿವಸ ಕಾರ್ಮಿಕರ ದಿವಸದಿಂದ ಸರ್ಕಾರನೇ ಖುದ್ದಾಗಿ ಪ್ರೋಗ್ರಾಮ್ ಮಾಡಿ ನಮ್ಮೆಲ್ಲ ಪೌರ ಕಾಯಂ ಪತ್ರವನ್ನು ಕೊಡ್ತಾರೆ. ಅದರಲ್ಲಿ ಏನು ಸಂತೋಷ ಇಲ್ಲ. ಇದ್ರ ಮಾಧ್ಯಮ ಮುಖಾಂತರವಾಗಿ ಹೇಳ್ತಾ ಇದ್ದೀನಿ, ಎಲ್ಲ ಪ್ರತಿಯೊಬ್ಬರಿಗೂ ಕಾಯಂ ಆಗುತ್ತೆ. ಮತ್ತು ಲೋಡರ್ಸು ಮತ್ತು ಲಾರಿ ಕ್ಲೀನರ್ಸು ಎಲ್ಲರಿಗೂ ನೇರವಾದ ಅಂತ ಆಗ್ತದೆ ಅಂತ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಘೋಷಣೆ ಮಾಡಿದ್ದಾರೆ. ಅವ್ರಿಗೆಲ್ಲ ನಿಮ್ಮ ಮಾಧ್ಯಮ ಪರವಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮೀಸಲಾತಿ ಇದೆ, ಅದನ್ನು ನಮ್ಮ ಮುಖ್ಯಮಂತ್ರಿಗಳು ಆಶ್ವಾಸನೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಯಲ್ಲಿ ಭಾಳ ವಿಶ್ವಾಸ ಇದೆ. ಯಾಕೆಂದರೆ ಮೈಸೂರಿನ ಅವರು ಸಂಸ್ಕೃತಿ, ನಮ್ಮ ಮೈಸೂರಲ್ಲಿ ಏನು ಸಂಸ್ಕೃತಿ ಇದೆಯೋ ಅದರಲ್ಲಿ ಬೆಳೆದಂಥವರು, ಮಹಾರಾಜರ ಬೆಳೆದಂಥ ರಾಜ್ಯ ಅದು. ಅದರಿಂದ ಅವರು 75% ಕೊಡ್ತಾರಂತ ಈ ನಿಮ್ಮ ಡಾಕ್ಟರ್ HB Shekhar, ಕಾರ್ಯಾಧ್ಯಕ್ಷ, ಬೆಂಗಳೂರು ನಗರ.